Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೇಗಿತ್ತು sir Shreyas K Manju K Manju ಅವ್ರ ಮಗ ಆ್ಯಂಡ್ ಬೃಂದಾ ಅವರು ನಿಮ್ಮ ಜೊತೆ ಆ ಜರ್ನಿ, ಅವ್ರ ಬಗ್ಗೆ ಹೇಳೋದಾದ್ರೆ ಅವ್ರ ಪಾತ್ರ ಹೇಗೆ ನಿರ್ವಹಿಸಿದ್ರು?
ಯುವಕರು ಈಗಿನ ಈ ಈ ಪೀಳಿಗೆಯ ಈ ಜನ್ರೇಷನ್ನ ಕಲಾವಿದರು, ಉತ್ಸಾಹ ಉತ್ಸಾಹ ಜಾಸ್ತಿ ಬೇಕು.
ಹ್ಮ್ ಹ್ಮ್ ಹ್ಮ್
ಇನ್ನು ಕಲಿಕೆ ಅವರು ಅವ್ರು ಏನೇ ಮಾಡಿದ್ರು ಕೂಡ, ಈಗ ಚಿಕ್ಕ ಮಕ್ಕಳು ಏನೇ ಮಾಡಿದ್ರು ನಮ್ಗೆ ಮುದ್ದಾಗಿ ಕಾಣ್ತದೆ.
ಹೌದು.
ನಾವೇನು ಮಾಡ್ತೀವಿ, ತಪ್ಪು ಮಾಡಿದ್ದಾರೆ ಅಂತ ಹೊಡೆಯೋಕ್ಕೆ ಹೋಗೋದಿಲ್ಲ.
ಹ್ಮ್
ಹಾಗೆ ಅವರಿಗೆ ಉತ್ಸಾಹ ಇದೆ, ಏನೋ ಮಾಡಬೇಕು, ಏನೋ ಆಗಬೇಕು, ಏನೋ ಮಾಡಬೇಕು ಅಂತ.
ಹ್ಮ್ ಹ್ಮ್
ಆ ಉತ್ಸಾಹನೇ ಅವ್ರನ್ನ ಬೆಳೆಸ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್
ಯಾರಿಗೆ ಉತ್ಸಾಹ ಇರೋದಿಲ್ಲ ಖಂಡಿತ ಕಷ್ಟ ಅದು.
ಹ್ಮ್ ಹೌದು.
ಹಾಗಾಗಿ ಇವರಿಬ್ಬರಿಗೂ ಉತ್ಸಾಹ ಇದೆ.
ಹ್ಮ್ ಹ್ಮ್ ಹ್ಮ್
ಎಕ್ಸ್ಪೆಷಲಿ ಬೃಂದ ಬೃಂದಾ ಆಚಾರ್ಯ ಆಕೆ ಕರೆಕ್ಟಾಗಿ ಕಾನ್ಸಂಟ್ರೇಟ್ ಮಾಡಿದ್ರೆ, ಒಳ್ಳೆ ಸಿನಿಮಾಗಳನ್ನ ಆಯ್ಕೆ ಮಾಡಿಕೊಂಡ್ರೆ ಕನ್ನಡ ಚಿತ್ರರಂಗಕ್ಕೆ ದೊಡ್ಡ ನಾಯಕ ನಟಿಯಾಗಿ ನಿಲ್ಲುವಂಥ ಎಲ್ಲ ಟ್ಯಾಲೆಂಟು, ಎಲ್ಲ ಲಕ್ಷಣಗಳು ಆಕೆಯಲ್ಲಿದೆ.
ಹ್ಮ್ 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 ಓಕೆ.
ಯಾಕೆಂದರೆ ಅದ್ಭುತವಾದ ಅಭಿನಯ ಕಲೆ ಇದೆ ಅವಳಲ್ಲಿ.
ಹ್ಮ್ ಹ್ಮ್
ನಾಟ್ಯ ತುಂಬ ಚೆನ್ನಾಗಿ ಮಾಡ್ತಾರೆ, ಅಪಿಯರೆನ್ಸ್ ಭಾಳ ಚೆನ್ನಾಗಿದೆ, ಎಲ್ಲವೂ ಚೆನ್ನಾಗಿದೆ, ತುಂಬ ಮುದ್ದಾಗಿ ಕಾಣ್ತಾರೆ.
ಹ್ಮ್.
ಒಂದು ಒಳ್ಳೆ ಹೀರೋಯಿನ್ ಕನ್ನಡ ಚಿತ್ರರಂಗಕ್ಕೆ ಬೃಂದಾ ಆಚಾರ್ಯ ಆಗ್ತಾರೆ.